ನನ್ನಾರು ತನ್ನಾರು ಅನ್ನೋದು ಇಟ್ಕೋಬೇಕು. ಹಾ, ತವ್ರ ಮನೆಯವ್ರು ಬರಾನ ಹೆಂಗ ಓಡ್ಯಾಡಿ ಮಾಡ್ತಿರಿಲ್ಲ. ಯಾಕ ಮನಿಗೆ ಹೆಣ್ಮಗಳು ಬಂದ್ರ ಆ ಮೂಗ್ ಎದಕ್ ತಿರುತ್ತೀರಿ? ಅವ್ರೇನಾರ ನಿಮಗ್ ಮಾಡ್ಯಾರ? ಮಾಡಿದ್ರ ಸುಮ್ ಬಿಡ್ಬೇಡ್ರಿ, ಮಾಡ್ರಿ, ನಾ ಬ್ಯಾಡ ಅನ್ನಂಗಿಲ್ಲ. ಹಾ, ಎಲ್ಲಾನು ಒಂದ ತಕಡೆಗೆ ಇಟ್ಟು ತೂಗಬೇಡ. ನೀನು ಮಕ್ಕಳಿಗೆ ಬುದ್ಧಿ ಕಲ್ಸ ಕಲಿಯವ. ಹಾ, ಹಿಂಗತಿ ಬಿಟ್ರೆ ಹಿಂಗ ನೋಡು, ಅದೇನ ಅಂತಾರಲ್ಲ, ಇವು ಮಳುಗಳದಾವು. ನೀನು ಹಿರಿಯಕ್ಕಾಗಿ ಕುಂತ್ಕೊಂಡು ಬುದ್ಧಿ ಹೇಳ್ಬೇಕು ಅವ್ರಿಗೆ, ಅಂಜಿ ನಡೆಯೋದಲ್ಲ. ಅಂಜಿ ನಡೆಯುವಂತ ಬಾಳೆ ನೀ ಏನ್ ಮಾಡಿ? ಅಮ್ಮಾರು ಮುತ್ತಿನಂತ ಮಾತು ಹೇಳಿದ್ರು ನೋಡು. ಹೆಣ್ಣಾದಾಕೆ ನೋಡಿಲ್ಲ, ಆ ಮನಿಗೆ ದೀಪ ಹಚ್ಬೇಕು, ಅದು ಬಿಟ್ಟು ಆ ಮನಿನ ಹೊತ್ಕೊಂಡು ಉರಿಯೋಂಗ ಮಾಡಬಾರ್ದು. ಏನ್ ತೆಲ್ ಹೇಳಿದ್ದಕ್ಕೆಲ್ಲ ತಲೆ ದುಗಿಸ್ತಿಯಲ್ಲ. ಹಾ, ನಿಮ್ಮವ್ವ ಜೋಪಾನ ಜತ್ನ ಮಾಡಿ ನಿನ್ನ ಈಟಿದ್ದವನ್ನ ಇಟ್ಟ ಹತ್ರ ಬೆಳೆಸಿದ್ಲು. ಆಕಿ ಹೇಳಿದ್ದು ಕಿವ್ಯ ಬೀಳವಲ್ಲನ? ನಿನ್ನೆ ಮೊನ್ನೆ ಬಂದ ಆಕಿ ಹೇಳಿದ್ದು ಕಿವ್ಯ ಬಿತ್ತ ನಿನಗ? ಗೌಡ್ಸೇನ್ಯಾರ, ನೀವು ಹೇಳೋದು ಬರೋಬ್ಬರಿ ಐತ್ರಿ. ನಾನ ತಪ್ಪು ಮಾಡೀನಿ ತೋರಿ. ಮಗ ದುಡ್ಡು ತಂದು ಹಾಕನಂತೇಳಿ ನಾನು ಭಾಳ ತಪ್ಪು ಮಾಡಿಬಿಟ್ಟಿನ್ರಿ. ಅವ ಹೇಳಿದ್ದಕ್ಕೆಲ್ಲ ಗುಣ ಹಾಕೊಂತ ಬಂದೀನ್ರಿ. ಹೆಣ್ಮಕ್ಳನ್ನ ಭಾಳ ಹಡ್ದೀನಿ ಅಂತೇಳಿ ನಾನು ಡೊಕ್ಕೊಂಡ್ ತಕ್ಕೊಂಡ್ ಹೋಗ್ಬಿಟ್ಟೆ. ನಂದು ತಪ್ಪೈತ್ರಿ ಇದ್ರಾಗ. ಈಗಾರ ಅರ್ಥ ಆತಿಲ್ಲ, ಇನ್ನರ ಚಂದಾಗ ನಡ್ಕೋರಿ. ಹಾ, ಅಲ್ಲನ ರೇಣುಗ ಅಂತ ಮುದುಕನ್ ಲಗ್ನ ಮಾಡ್ಕೊಡಕ್ ಹೊಂಟಿದ್ರಿ. ಆ ಅವಂಗ ಏನ್ ಕಿನಾರ ಆಗಿ ಸತ್ ಹೋಗಿದ್ನಂದ್ರ ಆಕಿ ಪರಿಸ್ಥಿತಿ ಹಂಗ. ಒಟ್ಟು ಲಗ್ನ ಮಾಡ್ಬೇಕ ಹೆಣ್ಮಕ್ಳದು ಲಗ್ನ ಮಾಡಿಬಿಡೋರು. ಹಾ, ಆಕಿ ಪರಿಸ್ಥಿತಿ ತಗೊಂಡ್ ಏನ್ ಮಾಡೋರು? ತಾ ಒಂದು ಚಂದ ಇದ್ರ ಸಾಕು, ಹೌದಿಲ್ಲ? ನೋಡ ಕಲಿಗಾಲಿದು ಈಗ ನಾ ಮಾಡಿದ್ದು ನಾವು ಅನುಭವಿಸ್ಬೇಕು. ಅತ್ತಿ ಬಾಯಿ ಸತ್ತಿದ್ದೈತೆ ಅಂತೇಳಿ ಆ ಆಕಿ ಮ್ಯಾಲ್ ಹತ್ತಿ ದರ್ಪ ತೋರ್ಸಾಕತ್ತೇನ? ಅದ ಬೆರ್ಕಿ ಅತ್ತಿ ಆಗಿದ್ಲಂದ್ರ ಗೊತ್ತಾಕಿತ್ ನಿನಗ. ಅವರು ತಮ್ಮ ಕಾಲನ್ಯಾಳ ನೋಡಿ ಬಾಳೆ ಮಾಡಿ ಬಂದು ಮಂದಿ ನೋಡು. ಇನ್ನರ ಚಂದನ್ ಪದ್ಧತಿ ಕಲ್ಕೋರಿ. ಹಾ, ನನ್ನಾರು ತನ್ನಾರು ಅನ್ನೋದು ಕಲ್ಕೋರಿ.
ಗೌಡ್ಶನ್ಯಾರ, ನೀವು ಹೇಳೋದು ಕರೆನೇ ಐತ್ರಿ ಅಮ್ಮಾರ. ನಾ ಮಾಡಿದ ತಪ್ಪಾಗೈತ್ರಿ. ರೇಣವ, ನಾನು ಮಾಡಿದ ತಪ್ಪಾಗೈತಿವ.
ಹೌದು, ನಾನು ಮಾಡಿದ ತಪ್ಪಾಗಿತ್ರಿ ಅಮ್ಮಾರ, ನನ್ ಕ್ಷಮಿಸ್ರಿ. ನನ್ನ ಕ್ಷಮೆ ಕೇಳಬೇಡ, ನಿಮ್ಮ ಹೆಣ್ಮಗಳನ್ನ ನಿಮ್ಮ ಅತ್ತಿನ ಕ್ಷಮೆ ಕೇಳು. ಅದೇನವ ನಾ ಮಾಡಿದ ತಪ್ಪಾಗಿತ್ವ, ನನ್ ಕ್ಷಮಿಸು. ವೈನಿ, ನಮ್ಗೆ ನೀವೇನು ಕೊಡೋದು ಬೇಡ. ತವ್ರ ಮನೆ ಅಂತೇಳಿ ಬಂದಿರ್ತೀವಿ ನಾವು. ಆ ಚಂದನು ಎರಡು ಮಾತು ಹೇಳಿ ನಮ್ಗೆ ಕಳ್ಸಿದ್ರೆ ಹೆಂಗಾಗತ್ತ? ಹೆಣ್ಮಕ್ಳು ಬರೀ ತವ್ರ ಮನೆ ಬಂದ್ರಂದ್ರ ತುಂಬ್ಕೊಂಡು ಹೋಗಾಕ ಬಂದಿರ್ತಾರಂತ ಅನ್ಕೋಬೇಡ್ರಿ ವೈನಿ. ನಮಗೂ ಏನೋ ಒಂದು ಕಷ್ಟ ಇರ್ತೈತಿ, ಅದನ್ನ ಯಾರ ಹತ್ರ ಹೇಳ್ಕೋಬೇಕು? ಆ ನನ್ನವ್ರು ಅಂತೇಳಿ ನಮ್ಮ ಬೆನ್ನು ಬಿದ್ದವ್ರು ಇರ್ತಾರ, ಅವ್ರ ಹತ್ರ ಹೇಳ್ಕೊಂಡ್ರೆ ನಮಗೆ ಸಮಾಧಾನ ಆಗುತ್ತೆ. ಏನೋ ಒಂದು ನಮಗೆ ತಿಳಿ ಹೇಳ್ಬೋದು ಅಂತೇಳಿ ನಾವು ಬಂದಿರ್ತೀವ್ರಿ. ನೀವು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತೇಳಿ ಅಂದ್ಬಿಟ್ರಿ. ಈಗ ನಿಮ್ಮ ತಂದೆ ತಾಯಿನೂ ಹಂಗತಿ ಅಂದಿದ್ರಂದ್ರ ಸುಮ್ಮನೆ ಇರ್ತಿದ್ರೇನ್ರಿ ವೈನಿ? ಇಲ್ಲವ, ನಾ ಮಾಡಿದ್ದು ಭಾಳ ದೊಡ್ಡ ತಪ್ಪಂತ ಗೊತ್ತಾಗೈತಿ. ಇನ್ಮ್ಯಾಗಿದ್ದ ಇಂಥ ತಪ್ಪು ಮಾಡಂಗಿಲ್ಲ.
ರಂಗ, ನಾನು ತಪ್ಪಾಗೈತಪ್ಪ, ಕ್ಷಮಿಸ್ಬಿಡು. ಎಷ್ಟೋ ಮಾಡಿದ್ರು ಮಾವ, ನೀ ದೊಡ್ಡವ, ನೀ ಕ್ಷಮೆ ಕೇಳ್ಬಾರ್ದಪ್ಪ. ನೀ ಮಾಡಿದ ತಪ್ಪು ನಿನಗೆ ಗೊತ್ತಾತಲ್ಲ, ಸಾಕು. ನೋಡು, ನಾನು ನಿಮ್ಮ ತಂಗಿನ ಓಡಿಸ್ಕೊಂಡು ಹೋಗಿ ಲಗ್ನ ಮಾಡ್ಕೋಬೇಕು ಅಂತ ಏನು ಇದ್ದಿದ್ದಿಲ್ಲ. ಆದ್ರೆ ನೀವು ನಮ್ಮ ಮಾತೆ ಕೇಳಿಲ್ಲ. ನಾ ಪ್ರೀತಿ ಮಾಡಿ ನೀ ನಿಮ್ಮ ತಂಗಿನಂತಂದ್ರೂ ಮಾತೆ ಕೇಳಿಲ್ಲ. ನೀನು ಹೋಗಿ ಹೋಗಿ ಅಂತ ಮುದ್ಕ ಕೊಡಕತ್ತಿ. ರೇಣಿ ನಾನು ಸತ್ತೋಕಿನಿ ಅಂತಂದ್ಲು. ಅದಕ್ಕೆ ನಾನು ಇಕ್ಕಟ್ಟಿನ ಪರಿಸ್ಥಿತಿ ಸಿಕ್ಕು ನಾನು ರೇಣಿ ತಾಳಿ ಕಟ್ಟಿದೆ. ನಿಮ್ಮ ಮನೆ ಮರ್ಯಾದೆ ತೆಗಿಬೇಕು ಅನ್ನೋ ಒಂದು ದು ಉದ್ದೇಶ ನನಗಿರ್ಲಿಲ್ಲಪ್ಪ. ಇನ್ನಾದರೂ ಹೇಳ್ತೀನಿ, ನನ್ನ ಹೆಂಡತಿನ ಎಷ್ಟು ಕಷ್ಟ ಬಂದ್ರೂ ನಾನು ಸಾಕ್ತೀನಿ. ನಾ ಯಾರ ಮನೆ ಬಾಗ್ಲಿಗೂ ಕಳ್ಸಂಗಿಲ್ಲ.
ನೀ ಕಳ್ಸಂಗಿಲ್ಲ ಅಂದ್ರೂ ಹೆಣ್ಮಕ್ಳಿಗೆ ತವ್ರ ಮನಿ ಆಸೆ ಇದ್ದೇ ಇರ್ತತಿ. ಸಾಯೋ ಮಠ ಆ ತವ್ರ ಮನಿ ಆಸೆ ಬಿಡಂಗಿಲ್ಲ ಹೆಣ್ಮಕ್ಳು, ಗೊತ್ತನ? ಒಂದ್ ಹೇಳ್ತೀನಪ್ಪ, ಎಲ್ಲಾರು ಚಂದಾಗ ನಕ್ಕೊಂತ ಆಡ್ಕೊಂತ ಆ ಇರ್ರಿ. ನಿಮ್ಮ ಹತ್ರ ಇದ್ರ ಆ ಅವ್ರಿಗೆ ಕೊಡ್ರಿ, ಅವ್ರ ಹತ್ರ ಇದ್ರ ನೀವು ಕೊಡ್ರಿ. ಹಿಂಗತಿ ಒಬ್ರಿಗೊಬ್ರು ಕೊಟ್ಕೊಂತ ಚಂದಾಗ ನಡ್ಕೊಂಡು ಹೋಗ್ರಿ. ನಾಳೆ ಆ ಯಾರು ಸತ್ತಿಂದ ಇದನ್ನ ಎದೆ ಮ್ಯಾಗ ಹೇರ್ಕೊಂಡು ಹೋಗಂಗಿಲ್ಲ, ಎಲ್ಲಾರು ಇಲ್ಲೇ ಬಿಟ್ಟು ಹೋಗ್ತೀವಿ. ಇದ್ದಾಗ ನಾನು ನಂದಂತೀವಪ್ಪ, ಬಿಟ್ಟು ಹೋದ್ಮ್ಯಾಗ ನೋಡಪ್ಪ ಭಗವಂತ ಒಂದು ಚಂದ ಒಂದು ಬದುಕು ಕೊಟ್ಟನ, ಎಲ್ಲರೂ ಪ್ರೀತಿಯಿಂದ ಇರ್ಬೇಕು. ನೋಡುವ, ಈ ನೀನು ಒಂದು ಮನೆ ಸೊಸೆಯಾಗಿ ಬಂದಿರ್ತಿ ಅಂದ್ರ ಆ ಆ ಮನೆಯನ್ನವರಿಗೆಲ್ಲ ನೀನು ತಾಯಿ ಇದ್ದಂಗ. ತಾಯಿ ಆದಾಕಿ ತಾಳ್ಕೊಂಡು ಹೋಗ್ಕಳಲ್ಲ, ಹಂಗ ತಾಳ್ಮೆ ಇರ್ಬೇಕವ. ಅವೇನು ಹೆಣ್ಮಕ್ಳು ಏನು ದಿನ ನಿಮ್ಮ ಮನೆ ಬರ್ತಾರ, ಅವ್ರ ಮನೆ ಬಾಳೆ ಬಿಟ್ಟು ನಿಮ್ಮ ಮನೆಗೆ ಯಾಕೆ ಬಂದು ಕುಂದಿರ್ತಾರ? ಯಾವಾಗಾರ ಒಂದ್ಸತಿ ಬಂದಿರ್ತಾರ. ಬಂದಾಗ ಎರಡು ಚಂದನ್ನು ಮಾತಾಡಿ ಆ ಅವರಿಗೆ ನಿಮ್ಮ ಹತ್ರ ಇದ್ದಂಥದ್ದು ಒಂದು ನೂಲ್ ನೆಳಿ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಆ ಆ ನಿಮ್ಮ ಹತ್ರ ಇದ್ದಂಥದ್ದು ಏನಿರುತ್ತೆ ಒಂದು ರೊಟ್ಟಿ ಇತ್ತ ಅದ್ರಾಗ ಒಂದು ರೊಟ್ಟಿ ತಿನ್ನಿಸಿ ಕಳಿಸಿದ್ರೆ ಅಂದ್ರೆ ಹೆಂಗಿರ್ತತಿ? ಹೆಣ್ಮಕ್ಳ ಮನಸ್ಸು ನೂಸ್ಬಾರ್ದು. ಹಾಂ, ಇನ್ನಾರ ಚಂದಾಗಿ ಹೊಂದ್ಕೊಂಡು ಹೋರಿ. ಹಾಂ, ಎಷ್ಟು ಹೇಳಿದ್ರು ಇವ ಮಾತು ಇವ ಕತಿ.
ಇಲ್ರಿ ಅಮ್ಮಾರ, ಏನು ಚಂದ ಹೊಂದ್ಕೊಂಡು ಹೋಕ್ಕಿವಿ. ನೀ ರೇಣವ ಮನೆ ಬಾರವ ಹೋಗುಣ. ಅಮ್ಮಾರ ನಾ ಕಣ್ಣಿದ್ರು ಕುರುಡಾಗಿದ್ದೀನಿ ರೀ, ನನಗೆ ಕ್ಷಮಿಸ್ರಿ. ನನ್ನ ಕಣ್ ತೆರ್ಸಿದ್ರಿ ಅಮ್ಮಾರ. ಏನು ಚಂದ ಹೊಂದ್ಕೊಂಡು ಹೋಗ್ತೀನಿ ರೀ, ನಮ್ಮ ಅಕ್ಕ ತಂಗಿಯರನ್ನ ಚಂದ ನೋಡ್ಕೊಂಡು ಹೋಗ್ತೀನಿ ರೀ.
ಯಾವ ಯಾವ ನನಗೆ ನಡು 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 ಕಾಲು ನುಸಕತ್ತವ. ನಾನಂಕ್ರು ಎಲ್ಲಿ ಬರಂಗಿಲ್ಲ ಹೋಗ. ನನಗೆ ಹೊಟ್ಟೆ ಹಸ್ತೈತಿ, ನನಗೆ ತಿನ್ನಕ್ಕೆ ಏನಾರು ಕೊಡಸು. ನಮ್ಮ ಊರಿಗೆ ಹೋಗ್ಬಿಡು ಅಂತ ನಡಿ ನನ್ನ ಮಗಳು, ಇಲ್ಲೆಲ್ಲಿ ಇರೋದ ಬ್ಯಾಡ. ಊರಿಗೆ ಹೊಕ್ಕಿ ಹೆಂಗೆ ಹೊಕ್ಕಿ? ಅಲ್ಲ, ಈಗ ನಿನ್ನ ಗಂಡ ಸುಮ್ಮಿರ್ತಾನ ನನ್ನ ತಂಗಿ. ನಾ ಮಾಡಿದ ತಪ್ಪಾಗೈತೆ ಅಂತೇಳಿ ನನ್ನ ಗಂಡನ ಕಾಲು ಹಿಡಿದು ಕ್ಷಮೆ ಕೇಳ್ತೀನಿ ಅಯ್ಯವ್ವ. ಅದೇನೋ ಅಂತಾರಲ್ಲ, ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಅಂತೇಳಿ ಕುಂತ್ನೆ ಅಂದ್ರೆ ಮತ್ತೆ ಭಿಕ್ಷೆ ಬಿಡುವಂಥ ಪರಿಸ್ಥಿತಿ ಬಂದಿತ್ತು. ಅಲ್ವಾ, ಅಲ್ಲೇ ಇರ್ತೀನಿ. ನಮ್ಮ ಮನ್ಯಾಗ ಕಷ್ಟಾರ ಆಗಲಿ ಸುಖ ಆಗಲಿ, ಅಲ್ಲೇ ನನ್ನ ಗಂಡನ ಕೂಡ ಬಾಳೆ ಮಾಡ್ತೀನಿ. ನಾವು ಹೊಕ್ಕಿನವ. ನೀ ಹೋದೆ ಅಂದ್ರೆ ನನ್ನ ಕತಿ ಹೆಂಗ ನನ್ನ ಮಗಳು? ನಾ ಏನು ಮಾಡಲಿ ಯವ್ವ? ನೀ ಏನಾರ ಮಾಡ್ಕೊಡುವ ಅಲ್ಲನ, ನಾವು ಅಂಕ್ರು ಹೋಗ್ತೀವಿ ನಮ್ಮ ಊರಿಗೆ. ಅಲ್ಲ ಸಕ್ಕುಬಾಯಿ, ನೀನು ನನ್ನ ನಡು ನೀರೇ ಕೈ ಬಿಟ್ರೆ ನನ್ನ ಪರಿಸ್ಥಿತಿ ಏನಯ್ಯವ್ವ? ನಾ ಎಲ್ಲಿ ಅಂತ ಹೋಗ್ಲಿ, ಏನಂತ ಮಾಡಲಿ? ನೀ ಎಲ್ಲಾರ ಹೋಗುವ, ಆದ್ರೆ ನಮ್ಮ ಕೂಡ ಅಂಕರು ಬರಕ್ಕೆ ಹೋಗ್ಬೇಡ ನಮ್ಮ ಊರಿಗೆ. ಹಾಂ, ನೀ ಏನಾರ ಮಾಡ್ಕೊ, ನಾನು ಅಂಕರು ನನ್ನ ಮಗಳು ಕರ್ಕೊಂಡು ಹೋಗ್ತೀನಿ, ನೀನು ಏನಾರ ಮಾಡ್ಕೊ.
ಸಕ್ಕುಬಾಯಿ ನಿಂದ್ರ ಅಯ್ಯವ್ವ, ಸಕ್ಕುಬಾಯಿ ನನ್ನ ನಡು ನೀರ ಬಿಟ್ಟು ಹೋಗ್ಬೇಡ ನನ್ನ ಮಗಳ. ನಾನು ನಿನ್ನ ಕೂಡ ಬರ್ತೀನಿ ಅಯ್ಯವ್ವ, ಕರ್ಕೊಂಡು ಹೋಗ ನನ್ನ ಮಗಳ. ಹೋಗವಾ ಹೋಗು. ಹ್ಞೂ, ನಿನ್ನ ಅಲ್ಲಿ ಕರ್ಕೊಂಡು ಹೋದ್ನಂದ್ರ ಮತ್ತೆ ಅಲ್ಲೇಟು ದಿವಾಳಿ ಮಾಡಿ ಬಂದಿ ನಮ್ಮನ್ನ. ನೀ ಏನಾರ ಮಾಡ್ಕೊ, ನಾನು ನನ್ನ ಗಂಡ ಮನೆಗೆ ಹೋಗ್ತೀನಿ. ಅಲ್ಲನ ನಮ್ಮ ಕೂಡ ಬರಬೇಡ ನೀನು, ನಿನ್ನ ಕೈ ಮುಗಿತೀನವ, ಸುಮ್ಮನೆ ಇಲ್ಲೇ ಇರು.
ಯಾವ ಯಾವ ಅಮ್ಮ ಅಳಾಕತ್ತಾಳ, ಅಮ್ಮನು ಕರ್ಕೊಂಡು ಹೋಗು ನಮ್ಮ ಊರಿಗೆ.
ನಿಮ್ಮಮ್ಮನ ಕರ್ಕೊಂಡು ಹೋದೆ ಅಂದ್ರೆ ನಿಮ್ಮಪ್ಪ ಇಟ್ಕೊಂತಾನ ನಿಮ್ಮಮ್ಮನ. ನಡಿ, ಮತ್ತೆ ಅದೇನ ಅಂತಾರಲ್ಲ, ನಮಗೂ ನೆಲಿ ಇಲ್ಲ ಈಕಿಗೂ ನೆಲಿ ಇಲ್ಲ ಹಂಗಾದಿತ್ತು. ನಡಿ, ನಾ ಇಬ್ರು ಹೋಗುನು. ಆಕೆ ಏನಾರ ಯಾಕೆ ಮಾಡ್ಕೊಂಡು ಹೋಳಕ್ಕ. ಯವ್ವ ಸಕ್ಕುಬಾಯಿ ನಿಂದ್ರ ಯವ್ವ, ನಾನು ಬರ್ತೀನಿ. ಅಲ್ಲ ಯವ್ವ, ನೋಡು ನೀರಾಗಿ ಹಿಂಗತಿ ಬಿಟ್ಟು ಹೋದ್ರ ನಾ ಎಲ್ಲಿ ಅಂತ ಹೋಲಿ, ಏನಂತ ಮಾಡ್ಲಿ ಯವ್ವ, ನಿಂದ್ರ ಯವ್ವ ನನ್ನ ಮಗಳ. ಹೋಗವ, ಏನಾರ ಮಾಡ್ಕೊಂಡು ಹಾಳು ಬಾಯಿ ಬೀಳು. ಅಲ್ಲನ ನಿನ್ನೆಲ್ಲಿ ಜೋಡ ಮಾಡ್ಕೊಂಡು ಹೋಗಕೊಲ್ ಹೋಗು. ಸಕ್ಕುಬಾಯಿ ನಿಂತ್ಕೋರ ಯವ್ವ, ನನ್ ಬಿಟ್ಟು ಹೋಗ್ಬೇಡ ಯವ್ವ. ನನ್ನ ದಾರಿ ನಾನು ನೋಡ್ಕೊಂಡಿನಿ, ನಿನ್ನ ದಾರಿ ನೀನು ನೋಡ್ಕೊ. ಯವ್ವ ನಾ ಎಲ್ಲಿ ಹೋಗ್ಲಿ, ಏನು ಮಾಡಲಿ? ಕೈಯಾಗ ನಾಲ್ಕು ಕಾಸಿಲ್ಲ, ಏನಿಲ್ಲ, ಏನು ಮಾಡಲಿ ನಾನು? ರುಕ್ಮವ್ವ ಯಾಕ ಯಾಕೆ ಅಳಕತ್ತಿ? ಯವ್ವ ದ್ಯಾಮವ್ವಕ್ಕ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಯವ್ವ, ನನ್ನ ಮಗಳು ನನ್ನ ಆಕೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ಲಿಲ್ಲ ಯವ್ವ. ಆಕೆ ನನ್ನ ಏನಾರ ಮಾಡ್ಕೊ ಅಂತೇಳಿ ಆಕೆ ಆಕೆ ಗಂಡನ ಮನೆಗೆ ಹೋಗ್ಬಿಟ್ಲ ಯವ್ವ. ಈಗ ಅತಂತ್ರ ಪರಿಸ್ಥಿತಿ ಐತಿ, ಏನು ಮಾಡ್ಲಿ ಯವ್ವ, ಎಲ್ಲಿ ಹೋಗ್ಲಿ, ಕೈಯಾಗ ನಾ ಕಾಸಿಲ್ಲ, ಏನು ಮಾಡ್ಲಿ ಯವ್ವ ನಾನು? ನಾನು ಅವತ್ತ ನಿನಗೆ ಗಿನಿಗೆ ಹೇಳ್ದಂಗೆ ಹೇಳ್ದೆ, ಬ್ಯಾಡ ನೋಡು ರುಕ್ಮವ್ವ ಬ್ಯಾಡ, ಆ ಚಂದಾಗ ಹೊಂದ್ಕೊಂಡು ಹೋಗು, ಇದು ಒಣ ಹೆಮಸ್ತನ ಬ್ಯಾಡ ಅಂತೇಳಿ ನಾನು ನಿನಗೆ ಗಿನಿಗೆ ಹೇಳ್ದಂಗೆ ಹೇಳಿದೆ. ನನ್ನ ಮಾತು ಒಂದಿಟ್ರೆ ಕೇಳಿದೆ, ಒಣ ಹೆಮಸ್ತನ ಮಾಡಿದ್ದಿ. ಈಗೇನಾದ ಪರಿಸ್ಥಿತಿ? ಮಗಳು ಮಗಳು ಅಂತಿದ್ದಿ, ಮಗಳು ಏನು ಮಾಡಿದ್ಲು ನೋಡು, ನೀರ ಕೈ ಕೊಟ್ಟು ಹೋದ್ಲು. ಬಂಗಾರದಂತ ಸೊಸಿ ಇದ್ಲು, ಆ ಕಾಲ ಹಾಕೊಂಡು ಬಾಳೆ ಮಾಡಲಿಲ್ಲ. ಆ ಹುಡುಗಿಗೆ ಆ ನಮೂನಿ ಮಾಡಿದಿ. ನೀ ಚಂದಾಗಿದ್ದೆ ಅಂದ್ರೆ ಈಗ ಇದ್ಯಾಕೆ ನಿನ್ನ ಪರಿಸ್ಥಿತಿ ಹಿಂಗತಿ ಬರ್ತಿತ್ತು? ಯವ್ವ ಏನು ಮಾಡ್ಲಿ ಯವ್ವ, ಗಂಡನು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಟು ಏನು ಮಾಡ್ಲಿ ಅಂತ ಗೊತ್ತಾಗವಲ್ಲ ಯವ್ವ, ದಿಕ್ಕ ತೋಚವಲ್ದು. ನೀ ಎಲ್ಲ ಅಂತಿ ಬಿಡಿಯವ್ವ, ನಮ್ಮ ಸೊಸಿ ಹಗರ ಇಲ್ಲವ್ವ, ಊಸ್ರುಳ್ಳಿ ಅಂತಾಕಿ ಬಾ ಬೆರಿಕಿದಾಳ ಈಕಿ. ಇಷ್ಟೆಲ್ಲ ಆದ್ರೂ ಇನ್ನೂ ಸೊಸಿನ ಬೈತಿಯಲ್ಲ. ಹಾಂ, ಏ ನಿಂದ ಪದ್ಧತಿ ಅಲ್ಲಿ ಬಿಡು. ನೋಡು, ಒಬ್ಬ ಮನುಷ್ಯನ ನೋಡಿದ್ರೆ ಗೊತ್ತಾಗತ್ತ ಅವ್ರು ಹ್ಯಾಂಗ ಅದಾರ ಹ್ಯಾಂಗಿಲ್ಲ ಅಂತಿ. ನಿಂದ ತಪ್ಪೈತಿವ, ನೀ ಏನು ಬೇಕಾದನು ನಿಂದ ತಪ್ಪೈತಿ. ಇನ್ನು ಕಾಲು ಮಿಂಚಿಲ್ಲ, ಹೋಗು ಮನೆಗೆ ಹೋಗಿ ನನ್ನ ತಪ್ಪಾತಂತೇಳಿ ಕ್ಷಮೆ ಕೇಳು. ಇದನ್ನೆಲ್ಲ ಬಿಟ್ಟು ಬಿಡು, ಬಿಟ್ಟು ಇನ್ನರ ಚಂದನ ಬುದ್ಧಿ ಕಲಿತು ಸೊಸಿನ ಮುಂದಿಟ್ಕೊಂಡು ಬಾಳೆ ಮಾಡು. ನನ್ನ ಸೊಸಿಗತೆ ನಿನ್ನ ಸೊಸಿ ಇದ್ರೆ ಏನು ಮಾಡ್ತಿದ್ದಿ? ಹಾಂ, ಇದ್ದಲ್ಲೇ ನಿನ್ನ ಸೊಸಿ ಒಂದು ರೊಟ್ಟಿ ಕೊಡ್ತಾ. ನಮ್ಮ ಮನ್ಯಾಗ ನೋಡಿಲ್ಲ ನನ್ನ ಪರಿಸ್ಥಿತಿ ಹೆಂಗೈತಿ ಐತಿ ಅಂದ್ರೆ, ನಾನು ಮಾಡಿದ್ದ ಅಡುಗೆ ನಾನು ಹಾಕೊಂಡು ತಾಟ್ನೆ ಊಟ ಮಾಡ್ಬೇಕಾದ್ರೆ ನನ್ನ ಸೊಸಿನ ಕೇಳ್ಬೇಕು, ಯಾವ ಊಟ ಮಾಡ್ಲ್ಯಾ ಅಂತೇಳಿ. ಅಂಥ ಪರಿಸ್ಥಿತಿ ನಂದೈತಿ, ನಿಂದು ಅಂಥದ್ದು ಏನಾರ ಐತೆನ? ನೀನು ಹೇಳಿದ್ರು ತಿಳ್ಕೊಳಕ್ಕೆಲ್ಲವ ಯವ್ವ, ನೀನು ಭಾಳ ತಪ್ಪು ಮಾಡಿದಿ. ನೀನು ಗಂಡನ ಪ್ರೀತಿ ಕಳ್ಕೊಂಡಿ, ಮಗನ ಪ್ರೀತಿ ಕಳ್ಕೊಂಡಿ, ಹಾಂ ಇತ್ತಾಗ ಮಗಳನ್ನೂ ಕಳ್ಕೊಂಡಿ. ಹಾಂ, ನೀ ಏನು ಸಾಧನೆ ಮಾಡಿದಿ ಇಷ್ಟೆಲ್ಲ ಮಾಡಿ?
ಎಲ್ಲ ಕಳ್ಕೊಂಡು ನಡು ಬೀಜ ನಿಂತಿ ನೋಡು. ನೋಡು, ಇದನ್ನೆಲ್ಲ ಬಿಡು, ಸೊಸಿಗೆ ಇನ್ನು ಅನ್ನೋದು ಬಿಡು, ತಪ್ಪಾತಂತೇಳಿ ಆ ಹೋಗಿ ಚಂದಾಗ ಬಾಳೆ ಮಾಡು. ಯವ್ವ, ನನ್ನ ಅವ್ರು ಹಾಳು ಕರ್ಕೊಂತಾರನು, ಆಕೆ ನನ್ನ ಸೊಸಿ ಬೆರಕಿದ ಬಿಡಿ ಯವ್ವ, ನಿನಗೆ ಗೊತ್ತಾಗಂಗಿಲ್ಲ. ಭಾಷೆನಕ್ಕಿದೆ ಈಗ ಹಂಗಾರೆ ಎಲ್ಲಿ ಹೊಕ್ಕಿ ನೀನು? ಹಾಂ, ಇನ್ನೂ ಸೊಸಿನ ಬೈದ್ರಾಗದಿಯಲ್ಲ ನಿನ್ನ ಸಾದ್ಗೇಡಿ ತಂದು ನಡ ಮನೆಗೆ ಇಟ್ರ ಅಂತ. ಹಾಂ, ಎಲ್ಲಿ ಹೊಕ್ಕಿ ನೀನು? ಯಾವ ದಾರಿ ಐತಿ ನಿಂದು? ತವ್ರ ಮನೆಗೆ ಹೊಕ್ಕಿಯಾ? ಹೋಗು. ತವ್ರ ಮನೆಗೆ ಯಾರದ್ರ ಅಲ್ಲಿ ನಿಮ್ಮ ಅಣ್ಣ ಅಣ್ಣನ ಹೆಂಡತಿ ನೋಡ್ತಾರ. ಆಕೆಂಕರು ಒಬ್ಬ ಇನ್ನೊಬ್ಬಕಿನ ಲಗ್ನ ಆಗ್ಯಾನ ನಿಮ್ಮ ಅಣ್ಣ, ಅವ್ರ ಯಾಕೆ ಇಟ್ಕೊಂಡು ಹೊಕ್ಕಾರ? ಇನ್ನು ಆಚೆ ಕಡೆ ಮನೆಗೆ ಹೊಕ್ಕಿಯಾ ನೀಲವ್ರ ಮನೆಗೆ? ಆಕಿ ಮಗಳಿಗೆ ಹಂಗತಿ ಮಾಡಿ ಆಕೆ ಯಾಕೆ ಇಟ್ಕೊಂಡು ಹೊಕ್ಕ ಹೊಕ್ಕಳ ನಿಮ್ಮ ಅಣ್ಣನ ಹೆಂಡತಿ? ಅಲ್ಲಿ ನೀನು ಓಡಿಸ್ತಾರ. ಹಾಂ, ನಿನಗೆ ಈ ಮನೆ ಬಿಡುಗಡೆ ಇಲ್ಲ. ಇನ್ನು ನೋಡಿಲ್ಲ, ನಿನ್ನ ತಪ್ಪಿನವರು ಮಾಡ್ಕೊಂಡು ಹೋಗಿ ಹಾಂ ಕ್ಷಮೆ ಕೇಳಿ.